ಬಹಳಷ್ಟು ಜನರ ಪಾಲಿಗೆ ಬಹುಜನ ಸಮಾಜ ಪಕ್ಷದ ನಾಯಕಿ ಮಾಯಾವತಿಯ ರಾಜಕೀಯ ಮುಗಿದು ಹೋದಂಥ ಅಧ್ಯಾಯ ಆಗಿದೆ. ಅವರೆಲ್ಲೂ ಕಾಣಿಸಿಕೊಳ್ತಾ ಇಲ್ಲ, ಯಾವುದೇ ಚುನಾವಣಾ ಪ್ರಚಾರಕ್ಕೂ ಹೋಗ್ತಾ ಇಲ್ಲ, ಪಕ್ಷ ಸಂಘಟನೆಯಲ್ಲೂ ಸಕ್ರಿಯವಾಗಿಲ್ಲ. ಆದರೆ ಮಾಯಾವತಿಯ ರಾಜಕೀಯ ಜೀವನವನ್ನ ನೋಡಿದ್ರೆ ಹಾಗೆ ಅದು ಅಷ್ಟು ಸುಲಭವಾಗಿ ಮುಗಿದು ಹೋಗುವಂಥ ರಾಜಕೀಯ ಅವ್ರದಲ್ಲ. ಹೌದು, ಅವರು ಇತ್ತೀಚಿನ ವರ್ಷಗಳಲ್ಲಿ ಸಕ್ರಿಯ ರಾಜಕಾರಣದಲ್ಲಿ ಕಾಣೋದು ಬಹಳ ಕಡಿಮೆಯಾಗಿದೆ. ಅದಕ್ಕೆ ನಾನಾ ಕಾರಣಗಳನ್ನು ಕೂಡ ನೀಡಲಾಗುತ್ತೆ. ಆ ಪೈಕಿ ಅತ್ಯಂತ ಮುಖ್ಯವಾದುದು ಅವರನ್ನ bjp ತನಿಖೆಗಳ ಹೆಸರಲ್ಲಿ ಸುಮ್ಮನಾಗ್ಸಿದೆ ಅನ್ನೋದು. ಇದು ಎಷ್ಟು ನಿಜಾನೋ ಎಷ್ಟು ಸುಳ್ಳು ಅಂತ ಹೇಳೋದು ಕಷ್ಟ. Mayawati ಒಂದೇ ಒಂದು ಚುನಾವಣಾ ಪ್ರಚಾರ ಸಭೆಗೂ ಹೋಗದೆ ಮೊನ್ನೆ ನಡೆದಂಥ ಪಂಚರಾಜ್ಯ ವಿಧಾನಸಭೆ ಚುನಾವಣೆಯಲ್ಲಿ ಅವರ BSP ಪಕ್ಷ ಮಧ್ಯಪ್ರದೇಶದಲ್ಲಿ 3.40%, ರಾಜಸ್ಥಾನದಲ್ಲಿ 1.82%, ಛತ್ತೀಸ್ಗಢದಲ್ಲಿ 2.9% ಹಾಗೂ ತೆಲಂಗಾಣದಲ್ಲಿ 1.38% ಮತಗಳನ್ನು ಪಡೆದಿದೆ. ರಾಜಸ್ಥಾನದಲ್ಲಿ 2 ಸ್ಥಾನಗಳನ್ನು ಗೆದ್ದಿದೆ. ಅಂದ್ರೆ ಇದರರ್ಥ Mayawati ಹೆಸರಲ್ಲಿ ಚುನಾವಣೆಗೆ ನಿಂತರೆ ಸಾಕು, ಒಂದಿಷ್ಟು ಮತಗಳು ಅತ್ತಿತ್ತ ಹೋಗದೆ ಅವರ ಪಕ್ಷಕ್ಕೆ ಬಂದು ಬೀಳುತ್ತೆ. ಹಾಗಾಗಿ Mayawati ಇನ್ನು ದೇಶದ ರಾಜಕೀಯದಲ್ಲಿ ಚಾಲ್ತಿಯಲ್ಲಿರುವಂಥ ನಾಣ್ಯ, ಆ ಬಗ್ಗೆ ಸಂಶಯನೇ ಬೇಡ. ಅವರನ್ನ ನಿರ್ಲಕ್ಷ್ಯ ಮಾಡೋದು ಸಾಧ್ಯನೇ ಇಲ್ಲ. ಬರುವ ಲೋಕಸಭೆ ಚುನಾವಣೆಯಲ್ಲಿ bjpಯನ್ನ ಎದುರಿಸಲು ಪ್ರತಿಪಕ್ಷ ಒಕ್ಕೂಟ INDIA ಸಜ್ಜಾಗ್ತಾ ಇರುವಾಗ Mayawati ಏನ್ ನಿಲುವನ್ನ ತೆಗೆದುಕೊಳ್ಳಲಿದ್ದಾರೆ? ಇದು ಈಗ ಕುತೂಹಲದ ಕೇಂದ್ರದಲ್ಲಿ ಬಂದು ನಿಂತಿರುವಂತಹ ಪ್ರಶ್ನೆಯಾಗಿದೆ. INDIA ಒಕ್ಕೂಟವನ್ನೂ ಸೇರೋದಿಲ್ಲ, NDA ದೂರ ಇರೋದಾಗಿ ಹಲವು ಬಾರಿ ಹೇಳಿದ್ರು. ಅವರ ಈಗಿನ ಹೇಳಿಕೆ ರಾಜಕೀಯದಲ್ಲಿ ಏನ್ ಬೇಕಾದ್ರೂ ಆಗಬಹುದು ಅನ್ನುವಂಥ ಸೂಚನೆಯನ್ನ ಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ಅವರು INDIA ಒಕ್ಕೂಟವನ್ನು ಸೇರಲೂಬಹುದು ಅನ್ನುವಂಥ ನಿರೀಕ್ಷೆ ಹುಟ್ಟಿರೋದು ಒಂದು ಕಡೆ ಆದ್ರೆ, ಅವರನ್ನ ಒಕ್ಕೂಟದೊಳಗೆ ಸೇರಿಸಿಕೊಳ್ಬೇಕು ಅನ್ನೋದು congress ಉದ್ದೇಶನೂ ಆಗಿದೆ. ಆದ್ರೆ Mayawati ನಿಲುವು ಸ್ಪಷ್ಟವಾಗಿಲ್ಲ. ಅದರ ನಡುವೆನೆ ಸಮಾಜವಾದಿ ಪಕ್ಷದ ನಾಯಕ ಅಖಿಲೇಶ್ ಯಾದವ್ ಅಪಸ್ವರವನ್ನ ತೆಗೆದಿದ್ದಾರೆ. ಹಾಗಾದ್ರೆ Mayawati INDIA ಮೈತ್ರಿಕೂಟವನ್ನ ಸೇರ್ತಾರಾ? Mayawati ಒಳಗ್ ಬಂದ್ರೆ INDIA ಒಕ್ಕೂಟದಿಂದ ಅಖಿಲೇಶ್ ಯಾದವ್ ಹೊರಗೆ ಹೋಗ್ತಾರಾ? ಈಗಾಗ್ಲೇ Mayawati INDIA ಒಕ್ಕೂಟದಿಂದ ಹೊರಗಿರಲು ನಿರ್ಧಾರ ಮಾಡಿದ್ದು ನಿಜ. ಏಕಾಂಗಿಯಾಗಿ ಚುನಾವಣೆ ಎದುರಿಸೋದಾಗಿ ಅವರು ಘೋಷಿಸಿದ್ದು ಆಗಿದೆ. ಹಾಗಿದ್ರೂ ಅವರ ಈಗಿನ ಹೇಳಿಕೆ INDIA ಮೈತ್ರಿಕೂಟ ಸೇರುವ ಆಯ್ಕೆಯನ್ನ ಅವರು ಮುಕ್ತವಾಗಿಸಿಕೊಂಡಿದ್ದಾರೆ ಅನ್ನೋದನ್ನು ಸೂಚಿಸುತ್ತೆ. Mayawati ಅವರನ್ನ INDIA ಮೈತ್ರಿಕೂಟಕ್ಕೆ ಸೇರಿಸಿಕೊಳ್ಳಲು ಬಹಳ ಸಮಯದಿಂದ ಯತ್ನ ನಡೆದೇ ಇದೆ. ಆದರೆ ಇದಕ್ಕೆ ತಮ್ಮ ಸಹಮತ ಇಲ್ಲ ಅನ್ನೋದು SP ನಾಯಕ ಅಖಿಲೇಶ್ ಯಾದವ್ ದೆಹಲಿಯಲ್ಲಿ ಡಿಸೆಂಬರ್ 19ರಂದು ನಡೆದಂತಹ INDIA ಒಕ್ಕೂಟದ ಸಭೆಯಲ್ಲಿ ಬಹಿರಂಗಗೊಳಿಸಿದ್ದಾರೆ. ಮೈತ್ರಿಕೂಟಕ್ಕೆ ಬಹುಜನ ಸಮಾಜ ಪಕ್ಷವನ್ನ ಸೇರಿಸಬಾರ್ದು, BSPಯನ್ನ ಸೇರಿಸಿದ್ರೆ ತಾವು ಮೈತ್ರಿಕೂಟದಿಂದ ಹೊರ ಹೋಗೋದಾಗಿ ಅಖಿಲೇಶ್ ಯಾದವ್ ಬೆದರಿಕೆಯನ್ನು ಹಾಕಿದ್ದಾರೆ.
ಅಖಿಲೇಶ್ ನಡೆ ಹೆಚ್ಚಿನ ವಿರೋಧ ಪಕ್ಷದ ನಾಯಕರ ಅಚ್ಚರಿಗೂ ಕಾರಣ ಆಗಿದೆ. congress ಉತ್ತರ ಪ್ರದೇಶದಲ್ಲಿ ಬಿಎಸ್ಪಿಯೊಂದಿಗೆ ಮೈತ್ರಿ ಮಾಡಿಕೊಳ್ಳಲು ಉತ್ಸುಕವಾಗಿದೆ ಅನ್ನೋದರ ಸುಳಿವು ಅಖಿಲೇಶ್ ಯಾದವ್ಗೆ ಸಿಕ್ಕಿದೆ. ಹಾಗಾಗಿನೇ BSP ಸೇರ್ಪಡೆಯನ್ನ ತಪ್ಪಿಸುವಂತಹ ತಂತ್ರವಾಗಿ ಅವರು ಇಂತಹದೊಂದು ಎಚ್ಚರಿಕೆಯನ್ನ ನೀಡಿದಂಗಿದೆ. ಅಖಿಲೇಶ್ ಬೆದರಿಕೆಯೊಡ್ಡಿದ ಈ ಬೆಳವಣಿಗೆ ಬಗ್ಗೆ Mayawati ನೀಡಿರುವಂತಹ ಪ್ರತಿಕ್ರಿಯೆ ಈಗ ಗಮನ ಸೆಳೆದಿರೋದು. ಜನರು ಮತ್ತು ದೇಶಕ್ಕಾಗಿ ಭವಿಷ್ಯದಲ್ಲಿ ಯಾರಿಗೆ ಯಾರ ಸಹಾಯ ಬೇಕನ್ನೋದು ಯಾರಿಗೂ ತಿಳಿದಿಲ್ಲ. BSP ಸೇರಿದಂತೆ INDIA ಮೈತ್ರಿಕೂಟದ ಭಾಗವಲ್ಲದ ಯಾವುದೇ ಪಕ್ಷದ ಬಗ್ಗೆ ಯಾರೇ ಆದ್ರೂ ಹಗುರವಾಗಿ ಮಾತನಾಡೋದು ಬೇಡ ಅಂತ ಹೇಳಿಕೆ ನೀಡಿದವರು ಕಡೆಗೆ ತೀರಾ ಮುಜುಗರ ಅನುಭವಿಸಬೇಕಾದಿತ್ತು ಅಂತ Mayawati ತಿರುಗೇಟನ್ನ ನೀಡಿದ್ದಾರೆ. ನೇರವಾಗಿ ಅಖಿಲೇಶ್ ಯಾದವ್ ಅವರನ್ನ ಕುರಿತಾಗಿರುವಂತಹ ಈ ಹೇಳಿಕೆ Mayawati ಅವರು ಮೈತ್ರಿಕೂಟದೊಂದಿಗೆ ಜೊತೆಯಾಗಲು ತಯಾರಿರುವುದರ ಸುಳಿವನ್ನ ನೀಡಿದೆ. ಇದು ಈಗ ರಾಜಕೀಯವಾಗಿ ಸಂಚಲನವನ್ನ ಉಂಟು ಮಾಡಿರುವಂತಹ ವಿಚಾರ. ರಾಜಕೀಯ ನಡೆಗಳ ವಿಚಾರದಲ್ಲಿ Mayawati ಚಾಣಾಕ್ಷೆ. ಯಾವಾಗ ಏನ್ ಹೇಳಬೇಕು, ಅದರಿಂದ ರಾಜಕೀಯದ ಮೇಲೆ ಉಂಟಾಗುವಂತಹ ಪರಿಣಾಮ ಏನನ್ನೋದು ಅವರಿಗೆ ಬಹಳ ಚೆನ್ನಾಗಿಯೇ ತಿಳಿದಿದೆ ಅಂತ ರಾಜಕೀಯ ವಿಶ್ಲೇಷಕರು ಹೇಳ್ತಾರೆ. 2019ರ ಲೋಕಸಭೆ ಚುನಾವಣೆಯಲ್ಲಿ SP ಮತ್ತು BSP ಒಟ್ಟಾಗಿ ಚುನಾವಣೆ ಎದುರಿಸಿದ್ವು. ಅಲ್ಲಿ BSP 10 ಸ್ಥಾನಗಳನ್ನ ಗೆದ್ದಿತ್ತು, ಆದ್ರೆ SP ಕೇವಲ 5 ಸ್ಥಾನಗಳನ್ನ ಗೆದ್ದಿತ್ತು. ಈ ಕಾರಣದಿಂದಾಗಿಯೇ ಮೈತ್ರಿಕೂಟದಲ್ಲಿ BSP ಸೇರೋದನ್ನ ಅಖಿಲೇಶ್ ವಿರೋಧ ಮಾಡ್ತಾ ಇದ್ದಾರಾ? congress ನ ಕೆಲವು ನಾಯಕರು INDIA ಮೈತ್ರಿಕೂಟಕ್ಕೆ BSP ಪ್ರವೇಶದ ಬಗ್ಗೆ ಒಲವನ್ನು ತೋರಿಸುತ್ತಲೇ ಬಂದಿದ್ರು. Mayawati ಮಾತ್ರ ಚುನಾವಣೆಯಲ್ಲಿ ಏಕಾಂಗಿಯಾಗಿ ಸ್ಪರ್ಧೆ ಮಾಡೋದಾಗಿ ಪದೇ ಪದೇ ಹೇಳಿದ್ದಿದೆ. ಅದಕ್ಕೂ ಕಾರಣ ಇಲ್ಲದೆ ಇಲ್ಲ. ಅವರ ಮೇಲೆ ಮೋದಿ ಸರ್ಕಾರದ ತೂಗುಗತ್ತಿನೂ ಇದೆ. ತನಿಖೆಯಂತ ತೊಂದರೆಗಳನ್ನ ಎದುರಿಸುವ ಹಾಗಾಗಬಾರ್ದು ಅನ್ನುವಂಥ ಎಚ್ಚರದಲ್ಲೂ ಅವರಿದ್ದಾರೆ. ಲೋಕಸಭೆ ಚುನಾವಣೆಯಲ್ಲಿ ಯಾರೊಂದಿಗೆ ಮೈತ್ರಿ ಮಾಡ್ಕೊಳ್ಬೇಕು ಅನ್ನೋದು Mayawati ನಿರ್ಧಾರ ಮಾಡಿಲ್ಲ. ಅದರ ಅರ್ಥ ಅವರು ಎಲ್ಲ ಆಯ್ಕೆಗಳನ್ನ ಮುಕ್ತವಾಗಿಯೇ ಇರಿಸ್ಕೊಂಡಿದ್ದಾರೆ. ಅವರ ಈಗಿನ ಹೇಳಿಕೆ ಯಾವುದೇ ಮೈತ್ರಿಕೂಟಕ್ಕೂ ಸೇರಬಹುದು ಅನ್ನುವಂಥ ಸೂಚನೆಯನ್ನ ಕೊಟ್ಟ ಹಾಗೂ ಕೂಡ ಇದೆ. ಆದ್ರೆ ಇಷ್ಟು ಬೇಗ ಅದನ್ನ ಅವರು ಬಹಿರಂಗಪಡಿಸಲಾರರು ಅಂತ ಹೇಳಲಾಗ್ತದೆ. ಅವರು ಎಲ್ಲವನ್ನ ವಿಚಾರ ಮಾಡಿ ಎಲ್ಲ ಲೆಕ್ಕಾಚಾರದೊಡನೆ ಮೈತ್ರಿ ಮಾಡಿಕೊಳ್ಳುವಂತಹ ಸಾಧ್ಯತೆ ಹೆಚ್ಚು. ಯಾಕಂದ್ರೆ INDIA ಮೈತ್ರಿಕೂಟದಲ್ಲಿ ಈಗಾಗಲೇ ಕಾಣಿಸ್ಕೊಂಡು ಬಿಜೆಪಿಯೊಂದಿಗೆ ಮುಖ ಕೆಡಿಸ್ಕೊಳ್ಳೋದಿಕ್ಕೂ ಕೂಡ ಅವರು ರೆಡಿ ಇದ್ದಂತಿಲ್ಲ. ಇನ್ನು BSP ಬಗ್ಗೆ ಅಖಿಲೇಶ್ ಹೊಂದಿರುವಂತಹ ಭಯನೂ ಸಹಜವಾಗಿದೆ. BSP INDIA ಒಕ್ಕೂಟಕ್ಕೆ ಸೇರಿದ್ರೆ ತನ್ನ ಕೇಂದ್ರ ರಾಜಕಾರಣ ಮಸುಕಾಗಬಹುದು ಅನ್ನೋದು ಅಖಿಲೇಶ್ ಆತಂಕ. ಅಲ್ಲದೆ BSP ಹೆಚ್ಚಿನ ಸ್ಥಾನಗಳನ್ನ ಕೂಡ ಕೇಳಲಿದೆ ಅನ್ನೋದು ಅಖಿಲೇಶ್ ಅವರಿಗೆ ತಿಳಿದಿದೆ. Mayawati ಇವತ್ತಿಗೂ ರಾಜಕೀಯವಾಗಿ ಮುಖ್ಯವಾಗಿರೋದೇ ಅವರು ಹೊಂದಿರುವಂತಹ ವೋಟ್ ಬ್ಯಾಂಕ್ ರಾಜಕಾರಣದಿಂದಾಗಿ. bjp ಕೂಡ Mayawati ಅವರ ವೋಟ್ ಬ್ಯಾಂಕ್ ಮೇಲೆ ಕಣ್ಣಿಟ್ಟಿದೆ. ಅದಕ್ಕಾಗಿಯೇ ಅದು 2024ಕ್ಕೆ ವಿಶೇಷ ತಂತ್ರವನ್ನ ರೂಪಿಸಿದೆ. ಕಳೆದ ಕೆಲವು ಚುನಾವಣೆಗಳಲ್ಲಿ ದಲಿತ ಮತದಾರರು ಬಿಜೆಪಿಯಿಂದ ದೂರ ಸರಿತಾ ಇರೋದು ಅದರ ಆತಂಕಕ್ಕೆ ಕಾರಣ ಆಗಿದೆ. ಲೋಕಸಭೆ ಚುನಾವಣೆ ಹೊತ್ತಲ್ಲಿ ಅದರ ಈ ಚಿಂತೆ ಇನ್ನೂ ಹೆಚ್ಚಾಗಿದೆ.
ಉತ್ತರ ಪ್ರದೇಶದ ಘೋಸಿ ಉಪಚುನಾವಣೆ ಸೋಲಿನಿಂದ ಪಾಠ ಕಲಿತಿರುವಂತಹ bjp ಮತ್ತೊಮ್ಮೆ BSPಯ ದಲಿತ ಮತದಾರರನ್ನ ಸೆಳೆಯೋದಕ್ಕೆ ಸಿದ್ಧತೆಯನ್ನ ನಡೆಸಿಕೊಂಡಿದೆ. ಘೋಸಿಯಲ್ಲಿ ಹೆಚ್ಚಿನ ಸಂಖ್ಯೆಯ ದಲಿತರು bjp ಬದಲಿಗೆ ಸಮಾಜವಾದಿ ಪಕ್ಷದ ಪರವಾಗಿ ಮತವನ್ನ ಚಲಾಯಿಸಿದ್ರು. ಹಾಗಾಗಿ ಅದು ಈಗ ದಲಿತ ಮತದಾರರ ಓಲೈಕೆಗೆ ಕಸರತ್ತನ್ನ ನಡೆಸಿದೆ. ದಲಿತ ಮತದಾರರನ್ನ ಓಲೈಸಲು 100 ಮಂದಿ ನಮೋ ಮಿತ್ರರ ಮೂಲಕ ದಲಿತ ಬಡಾವಣೆಗಳಲ್ಲಿ ಅದರ ಸಂಪರ್ಕ ಅಭಿಯಾನ ನಡೆದಿದೆ. ಇದು ಒಂದು ಕಡೆ ಆದ್ರೆ Mayawati ಅವರೇ NDA ಜೊತೆ ಗುರುತಿಸಿಕೊಳ್ಳುವಂತೆ ಮಾಡೋದು ಮತ್ತೊಂದು ತಂತ್ರ. Mayawati ಯ ಸಾಮರ್ಥ್ಯ ಚೆನ್ನಾಗಿಯೇ ತಿಳ್ಕೊಂಡಿರುವಂತಹ bjp ಅವರ ಮೇಲೆ ಯಾವುದೇ ಅಸ್ತ್ರ ಪ್ರಯೋಗಿಸ್ತಾ ಇಲ್ಲ ಅನ್ನುವಂತೆ ತೋರಿಸಿಕೊಳ್ತಾ ಒಂದು ಬಗೆಯ ಹಂಗಿನಲ್ಲಿ ಕಟ್ಟಿ ಹಾಕುವಂತ ತಂತ್ರವನ್ನ ಕೂಡ ಅನುಸರಿಸ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, Mayawati ಅವರನ್ನ ಕೂಡ ಟಾರ್ಗೆಟ್ ಮಾಡದಂತೆಯೂ ದಲಿತ ಮತಗಳಿಗಾಗಿ ಅಭಿಯಾನದಲ್ಲಿ ತೊಡಗಿರುವಂತಹ ತನ್ನ ಕಾರ್ಯಕರ್ತರಿಗೆ bjp ಸೂಚಿಸಿತ್ತು ಅಂತ ಹೇಳಲಾಗಿದೆ. ಇದೇ ವೇಳೆ Mayawati ಕೂಡ ತೀರಾ bjp ವಿರುದ್ಧ ಮಾತನಾಡದೆ, ಮೃದು ಧೋರಣೆ ಹೊಂದಿರುವಂತೆ ಕೂಡ ತೋರಿಸಿಕೊಳ್ಳದೆ ನಾಜೂಕಾಗಿ ರಾಜಕೀಯ ಹೇಳಿಕೆಗಳನ್ನ ಕೊಡ್ತಾ ಬರ್ತಿದ್ದಾರೆ ಅನ್ನೋದನ್ನ ವಿಶ್ಲೇಷಕರು ಗಮನಿಸಿದ್ದಾರೆ. ಇನ್ನೊಂದ್ ಕಡೆ ಉತ್ತರ ಪ್ರದೇಶ ರಾಜಕಾರಣದಲ್ಲಿ ತನ್ನ ಹಳೆಯ ವೈಭವ ಮರಳಿಸಲು ತೀವ್ರ ಪ್ರಯತ್ನದಲ್ಲಿ ತೊಡಗಿರುವಂತಹ congress ಕೂಡ Mayawati ಅವರನ್ನ ಎದುರು ಹಾಕಿಕೊಳ್ಳದೆ ಅವರನ್ನ ಒಳಗೊಳ್ಳುವಂತಹ ಪ್ರಯತ್ನ ನಡೆಸಿದೆ. Mayawati ಅವರ ತೀರ್ಮಾನ ಏನಿರಲಿದೆ ಅಂತ ನೋಡಬೇಕು. Mayawati ಪ್ರಚಾರಕ್ಕೆ ಹೋಗದಿದ್ರೂ ಕೂಡ ಅವರ ಪಕ್ಷ ಒಂದಷ್ಟು ನಿಗದಿತ ಓಟನ್ನ ಪಡೆಯುತ್ತೆ. ಹೀಗಿರುವಾಗ ಅವರು ಒಂದು ವೇಳೆ ಸರಿಯಾದ ನಿಲುವನ್ನು ತೆಗೆದುಕೊಂಡು ಪ್ರಚಾರಕ್ಕೆ ಇಳಿದ್ರೆ ಹೇಗೆಲ್ಲ ರಾಜಕೀಯ ಬದಲಾಗಬಹುದು? ಈ ದೃಷ್ಟಿಯಿಂದ ಮುಂದಿನ ದಿನಗಳು ಕುತೂಹಲಕಾರಿಯಾಗಿವೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.